Audio Jungle.
ತಮ್ಮ ಮಾಧ್ಯಮದ ಮೂಲಕ ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ, ಕಲಬುರ್ಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಬಸವರಾಜ್ ಮತ್ತಿಮೂಡ್ ಅವರು ಏನು ತಮ್ಮ ಒಂದು ಗುಂಡಾವರ್ತನೆ ಮತ್ತೆ ಮುಂದುವರಿಸಿದ್ದಾರೆ. ಇವ್ರ ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಏನಂತಂದರೆ, ಇವರು ಯಾವಾಗಲೂ ಕೂಡ ಗುಂಡಾಗರ್ದಿ ಮಾಡಿ ಇವರು ಒಂದು ಈ ಶಾಸಕ ಸ್ಥಾನಕ್ಕೆ ಬಂದಿದ್ದಾರೆ. ಆಮೇಲೆ ಇವ್ರದ್ದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಏನಿದೆ, ಆ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮುಖಾಂತರ ಇವರು ಒಬ್ಬ ಶಾಸಕರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ ಇವತ್ತು ತಮ್ಮ ಮಾಧ್ಯಮದ ಮೂಲಕ ಅಂತಂದರೆ, ಇವರ ಮೇಲೆ ಒಂದು ತೀವ್ರವಾದ ಸಿಂಗಲ್ ಬೆಂಚ್ ಕಮಿಟಿಯನ್ನು, ಇನ್ವೆಸ್ಟಿಗೇಷನ್ ಕಮಿಟಿಯನ್ನು ರಚನೆ ಆಗಬೇಕು. ಮಾನ್ಯ ಸಭಾಪತಿಗಳಿಗೆ ಕೂಡ ನಾವು ಆಗ್ರಹ ಮಾಡ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒಂದು ದೂರನ್ನು ಬರಿತಾ ಇದ್ದೀವಿ. ಈ ದೂರಿನ ಒಂದು ಏನು ಕಂಟೆಂಟ್ ಇದೆ ಅಂತಂದರೆ, 2018 ಮತ್ತು 2023ರಲ್ಲಿ ಬಸವರಾಜ್ ಮತ್ತಿಮೂಡವರ ಅಸೆಟ್ ಏನಿತ್ತು, ಈ ಅಸೆಟ್ಟು ಯಾವ ರೀತಿಯಾಗಿ ಬೆಳವಣಿಗೆ ಆಗಿದೆ. ಬಸವರಾಜ್ ಮತ್ತಿಮೂಡವ್ರದ್ದು 2018ರಲ್ಲಿ ಅವರ ಪರಿವಾರದ 40 ಎಕರೆ ಜಮೀನಿತ್ತು, 40 ಏಕರ್ಸ್ ಆಫ್ ಜಮೀನು. ಈಗ 2023ಯಲ್ಲಿ 200 ಎಕರೆ ಜಮೀನಾಗಿದೆ, 200 ಎಕರ್ಸ್ ಜಮೀನು. ಜಯಶ್ರೀ ಮತ್ತಿಮೂಡವ್ರ ಹೆಸರ ಮೇಲೆ 100 ಎಕರೆ ಜಮೀನಾಗಿದೆ 5 ವರ್ಷದಲ್ಲಿ. ಆಮೇಲೆ ಗುಲ್ಬರ್ಗದಲ್ಲಿ ಒಂದು 50ರಿಂದ 60 ಪ್ಲಾಟ್ಗಳನ್ನು ತೊಗೊಂಡಿದ್ದಾರೆ. ಅದೇ ರೀತಿಯಾಗಿ ಅವ್ರು ಹೇಳಿದ ಪ್ರಕಾರ ಒಂದು 1.5 kg ಚಿನ್ನ, ಆಲ್ಮೋಸ್ಟ್ 2 kg ಸನಿ ಚಿನ್ನ ಇದೆ. ಆಮೇಲೆ ಇದು ಇಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ, ಜಯಶ್ರೀ ಮತ್ತಿಮೂಡವರು ತಮ್ಮ ಮಗ ಆಕಾಶ್ಗೆ 1.5 ಕೋಟಿ ಸಾಲ ಕೊಡ್ತಾರೆ. ಜಯಶ್ರೀ ಮೇಡಮ್ ಅವರು ತಮ್ಮ ಮಗಳ ಆಕಾಂಕ್ಷೆಗೆ ಕೋಟಿ ಕೋಟಿ ಸಾಲ ಕೊಡ್ತಾರೆ. ಅವರ ಅಣ್ಣ ಏನು ಗೋರಖ್ನಾಥ್ ಇದ್ದಾರೆ, ಆ ಗೋರಖ್ನಾಥ್ ಅವ್ರ ಹತ್ರನೂ ಸಾಲ ತಗೊಂಡು ಇವರು ಮತ್ತಿಮೂಡವರಿಗೆ ಕೊಡ್ತಾರೆ ಕೋಟಿ ಕೋಟಿಯಲ್ಲಿ. ಅಂದರೆ ಏನಾಗ್ತಾ ಇದೆ ಅಂದರೆ, this is happening, money laundering ಆಗ್ತಾ ಇದೆ. ಬ್ಲ್ಯಾಕ್ ಮನಿಯನ್ನು ವೈಟಲ್ಲಿ ಕನ್ವರ್ಟ್ ಮಾಡೋ ಸಲುವಾಗಿ. ಮತ್ತಿಮೂಡವ್ರ IT returns ಏನಿದೆ ಅಂದರೆ, ಹೋದ ಚುನಾವಣೆಯಲ್ಲಿ 4 ಲಕ್ಷ IT returns ಇದ್ದಿದ್ದು, ಈ ಚುನಾವಣೆಯಲ್ಲಿ 65 lakhs IT returns file ಮಾಡಿದ್ದಾರೆ, 65 lakhs. ಅವರ ಅಸೆಟ್ ಒಂದು 3 ಕೋಟಿಯಿಂದ 4 ಕೋಟಿ, ಮತ್ತಿಮೂಡವ್ರದ್ದು 1 ಕೋಟಿ ಚಿಲ್ಲರೆ, 3 ಕೋಟಿ ಚಿಲ್ಲರೆ ಜಯಶ್ರೀ ಮತ್ತಿಮೂಡವ್ರದ್ದು ಏನು ಅಸೆಟ್ ಇತ್ತು 2018ರಲ್ಲಿ. 2023ರಲ್ಲಿ ಅವ್ರ ಅಸೆಟ್ 300 ಕ್ರೋರ್ಸ್ ಇದೆ, 300 ಕೋಟಿ. ಅಂದರೆ 3 ಕೋಟಿಯಿಂದ 300 ಕೋಟಿ ಅಂದರೆ 1000 ಟೈಮ್ಸ್, 1000 ಪಟ್ಟು 5 ವರ್ಷದಲ್ಲಿ ಯಾವ ರೀತಿಯಾಗಿ ನೀವು ಬೆಳೆದ್ರಿ, ಅದು ಏನು ಬಿಸ್ನೆಸ್ ತಾವು ಮಾಡ್ತಾ ಇದ್ದೀರಿ, ನಮಗೂ ಕೂಡ ಹೇಳ್ರಿ. ಗುಲ್ಬರ್ಗ ಜನಕ್ಕೆ ನಾವು ಕೂಡ ಅಂತ ಬಿಸ್ನೆಸ್ಗಳು ಸ್ಥಾಪನೆ ಮಾಡ್ತೀವಿ, ನಾವು ಕೂಡ ಜನಕ್ಕೆ ಆ ರೀತಿಯಾಗಿ ಹಣ ಗಳಿಸ್ತಾರೆ. ಯಾವುದು ಕೆಲಸ ಮಾಡ್ತಾ ಇದ್ದೀರಿ? ನಾವು ಮತ್ತಿಮೂಡೋರಿಗೆ ಸರ್ಕಾರಕ್ಕೆ ಏನು ಕೇಳ್ತಾ ಇದ್ದೀವಿ, ಮತ್ತಿಮೂಡೋರ ಮೇಲೆ ಏನು ಕೇಸ್ ಇತ್ತು, ಓಮ್ ನಗರಲ್ಲಿ IPL ಬೆಟ್ಟಿಂಗಲ್ಲಿ ಪೂರಾ ರೇಡ್ ಆಯಿತು, ಅವರ ಇನ್ಲಾಸ್ ಎಲ್ಲ ಸಿಗಿಬಿದ್ರು, ಆ ಕೇಸ್ ಎಲ್ಲಿಗೆ ಹೋಯ್ತು, ಏನಾಯಿತು?
ಅನೇಕ ಪ್ರಕರಣಗಳು ನಿಮ್ಮ ಮೇಲಿದೆ, ಇಲ್ಲಿವರೆಗೂ 14 ಪ್ರಕರಣಗಳು ನಿಮ್ಮ ಮೇಲಿದೆ. ಬಟ್ ನೀವು ಅಫಿಡವಿಟಲ್ಲಿ ಹೇಳ್ತೀರಿ ನನ್ನ ಮ್ಯಾಗ ಯಾವುದೂ ಪ್ರಕರಣನೇ ಇಲ್ಲ ಅಂತೇಳಿ. ಚುನಾವಣೆ ಟೈಮಿಗೆ ನಾನು ಅಬ್ಜೆಕ್ಷನ್ ಮಾಡಿದ್ದೆ, ಇವ್ರ ಮೇಲೆ ಪ್ರಕರಣ ಇದೆ ಬಟ್ ಅಫಿಡವಿಟಲ್ಲಿ ಯಾವ ಪ್ರಕರಣ ಇಲ್ಲ ಅಂತೇಳಿ ನಮೂದನೆ ಮಾಡಿದರು. ಅವಾಗೇ ನಾನು I have objected to returning officer, but ಆ ಟೈಮಿಗೆ ಸೂಕ್ತವಾದಂಥ ದಾಖಲಾತಿ ಇರಲಿಲ್ಲ. ಹೀಗೆ ದಾಖಲಾತಿ ಎಲ್ಲ ಇದೆ. ನಾವು ಮುಖ್ಯಮಂತ್ರಿಗಳಿಗೆ ಪತ್ರ ಬರಿತಾ ಇದ್ದೇವೆ, ಉಸ್ತುವಾರಿ ಸಚಿವರಿಗೆ ಒಂದು ರೆಫರೆನ್ಸ್ ಮಾಡಿರಿ. ಸಭಾಪತಿಗಳೇನಿದ್ದಾರೆ ಆ ಸಭಾಪತಿಗಳು ಕೂಡಲೇ ಇವ್ರ ಮೇಲೆ ಒಂದು ಕಮಿಟಿಯನ್ನು ರಚನೆ ಮಾಡಿ ಇವ್ರ ಅಸೆಟ್ ಯಾವ ರೀತಿಯಾಗಿ ಬಂದಿದೆ, Money Laundering Act, Prohibition of Money Laundering Act PMLA case ದಾಖಲಾಗಬೇಕು, ಡಿಸ್ಪ್ರಪೋರ್ಷನೇಟ್ ಅಸೆಟ್ ದಾಖಲೆ ಆಗಬೇಕು, ಕೇಸ್ ದಾಖಲೆ ಆಗಬೇಕು, ಆಮೇಲೆ ಇನ್ವೆಸ್ಟಿಗೇಷನ್ ಆಗಬೇಕು. ಒಂದು 1000 ಟೈಮ್ಸ್ ಯಾವ MLA ಹತ್ರ ಎಷ್ಟು ಆಸ್ತಿ ಬಂದಿರ್ಬೋದು, 1000 ಟೈಮ್ಸ್ ಇವ್ರು ಇನ್ಕ್ರೀಸ್ ಆಗಿದ್ದಾರೆ. ಸೊ ಇದ್ರದ್ದೆಲ್ಲ ತನಿಖೆ ಆದರೆ ಸತ್ಯಾಸತ್ಯತೆ ಹೊರಗೆ ಬರ್ತದೆ. ಇವ್ರದ್ದು IPL betting ಯಾವ ರೀತಿಯಾಗಿ ನಡೀತಾ ಇದೆ, ಇಸ್ಪೆಟ್ ಕ್ಲಬ್ಗಳು ಯಾವ ರೀತಿ ನಡೀತಾ ಇದೆ, ಇವ್ರ ಮಸಾಜ್ ಪಾರ್ಲರ್ಗಳು ನಡೀತಾ ಇದ್ದಾವೆ ಅಂತೇಳಿ ಸುದ್ದಿ ಇದೆ. ಇದೆಲ್ಲ ವಿಷಯ ಇದೇನಿದೆಯಲ್ಲ, ಇದ್ರ ಬಗ್ಗೆ ಸೂಕ್ತವಾದಂಥ ತನಿಖೆ ಆದರೆ ಕಲಬುರ್ಗಿ ಗ್ರಾಮೀಣ ಮತಕ್ಷೇತ್ರದ ಜನಕ್ಕೆ ಇದೆಲ್ಲ ಬಗ್ಗೆ ಮಾಹಿತಿ ಸಿಗ್ತದೆ. ಇವತ್ತು ನನ್ನ ಜೊತೆ ಉದಯ್ ಕುಮಾರ್ ಹಾಲು ಅವ್ರ ತಾಲೂಕು ಅಧ್ಯಕ್ಷರು ಗ್ರಾಮೀಣ ಮತಕ್ಷೇತ್ರ ಆಮ್ ಆದ್ಮಿ ಪಕ್ಷ, ವಿಠಲ್ ಮಾಕ ಜಂಟಿ ಕಾರ್ಯದರ್ಶಿಗಳು, ಯೂತ್ ಅಧ್ಯಕ್ಷರು ಸಾಹೇಬ್ಗೌಡರೆಲ್ಲ ನಮ್ಮ ಜೊತೆಗಿದ್ದಾರೆ. ನಾವೆಲ್ಲ ಕೂಡಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ.